ಕುರ್ಸಿದನ ಬರ್ರಿ.
ಈ ಕಡೆ ಬರ್ರಿ.
ಸಂಜನಾ ಬರ್ರಿ. ಸಂಜನಾ.
ಬರ ಸರ್, ಬರ.
ಕುರ್ಚಿ ಕೂಡ ಟೆಂಟ್ ಬರ್ತದೆ.
ಬರ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಶ್ರೀ ಮಠದಲ್ಲಿ ನಾವೆಲ್ಲರೂ ಸೇರಿ ಮೊನ್ನೆ ತಾನೇ ಜರುಗಿದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ಹಲೋ, ಈಗ ಪ್ರಥಮವಾಗಿ ಆಡಳಿತ ಮಂಡಳಿಗೆ ಆಯ್ಕೆಯಾದಂತ ಸರ್ವ ಸದಸ್ಯರಿಂದ, ನಿರ್ದೇಶಕರಿಂದ ಪೃಥ್ವಿ ಕತ್ತಿ ಅವರಿಗೆ ಶ್ರೀ ಪೂಜ್ಯರಿಂದ ಸನ್ಮಾನ. ಅದರಂತೆ ಪಾಟೀಲ್ ಕಲಗೌಡ ಬಸಗೌಡ ಹಾಗೂ ಪಾಟೀಲ್ ವಿನಯಗೌಡ ಅಪ್ಪಯ್ಯಗೌಡ, ಮಧುವಾರ್ ಶಿವನಗೌಡ ಸತ್ಯಪ್ಪ, ಮಹಾವೀರ್ ವಸಂತ್ ನಿರಜ್ಗಿ, ಮುರ್ಸಿ ಶಿವಾನಂದ್ ಶಿವಪುತ್ರ, ಮುನ್ನೋಳಿ ಲಕ್ಷ್ಮಣ್ ಬಸವರಾಜ್, ವಾಶೇದಾರ್ ಕೆಂಪಣ್ಣ ಸಾತಪ್ಪ ಹಾಗೂ ಕ್ಷೀರಸಾಗರ್ ಮಹಾದೇವ್ ಬಾಬು. ನಾಯ್ಕವಾಡಿ ಮೆಹಬೂಬ್ ಹಾಗೂ ಸತ್ಯಪ್ಪ ನಾಯ್ಕ್, ಮಂಗಲ್ ಮೂಡಲಗಿ, ಗಜಾನಂದ್ ಕೊಳವಿ, ಸನ್ನಾಯ್ಕ್, ಬಸವಣ್ಣಿ ಲಂಕಪುರ್ ಈ ಎಲ್ಲ ನಿರ್ದೇಶಕರಿಗೆ ಪೂಜ್ಯರಿಂದ ಸನ್ಮಾನ.
ಅದರಂತೆ ರಾಷ್ಟ್ರದಲ್ಲಿ ಏಕೈಕ ಸಂಸ್ಥೆಯಾದಂಥ ಸಹಕಾರಿ ತತ್ವದಲ್ಲಿ ವಿದ್ಯುತ್ ಸರಬರಾಜು ಮಾಡ್ತಕ್ಕಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಐತಿಹಾಸಿಕವಾಗಿ ಗೆಲುವನ್ನು ಸಾಧಿಸಂತ 15 ಜನ ನಿರ್ದೇಶಕರಿಗೆ ಹಿರೇಮಠದಿಂದ ಸನ್ಮಾನ ಹಾಗೂ ಸತ್ಕಾರ. ಪೂಜ್ಯರವರು ತಮ್ಮ ಹಸ್ತದಿಂದ ಎಲ್ಲರಿಗೆ ಹಾರೈಸುತ್ತಾ ಅವರನ್ನು ಸನ್ಮಾನಿಸ್ತಾ ಇದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯಿಂದ ಅವರೆಲ್ಲರನ್ನ ಸ್ವಾಗತಿಸಬೇಕು. ಹೀಗೆ ಕೆಂಪಣ್ಣ ದೇಸಾಯಿ ಅವರಿಗೆ ಪೂಜ್ಯರವರು ಸನ್ಮಾನಿಸ್ತಾ ಇದ್ದಾರೆ.
ಅಣ್ಣ ಇರಲಿ. ಹಾಂ ಹಾಂ ಅಣ್ಣ. ಹಾಂ ರೀ. ಹಾಂ ಹಾಂ ಹಾಂ. ಹ್ಞೂ.
ಪೂಜ್ಯರವರು ತಮ್ಮೆಲ್ಲರನ್ನ ಸತ್ಕರಿಸಿ ಆಶೀರ್ವದಿಸುವುದರೊಂದಿಗೆ ತಮ್ಮೆಲ್ಲರಿಗೆ ಒಂದು ಜವಾಬ್ದಾರಿಯುತವಾದಂತ ಕೆಲಸವನ್ನು ನಿರ್ವಹಿಸಲಿಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಹಿಡ್ಕೊಳ್ಳಿ ನೋಡಿರಿ.
ಎಲ್ಲ ಜನರು ತಮ್ಮ ನಿರೀಕ್ಷೆ ಇಟ್ಟಂತೆ ತಮ್ಮೆಲ್ಲರೂ ಅತ್ಯುತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿ ನಮ್ಮ ಹುಕ್ಕೇರಿ ಭಾಗದ ತಾಲೂಕಿನ ಎಲ್ಲ ಸರ್ವ ನಾಗರಿಕರಿಗೆ ತಮ್ಮ ಅತ್ಯುನ್ನತವಾದಂತಹ ಸೇವೆಯನ್ನು ಸಲ್ಲಿಸ್ತೀರಿ ಅಂತಕ್ಕಂಥ ಎಲ್ಲ ಭರವಸೆಯೊಂದಿಗೆ ನಾವೆಲ್ಲರೂ ಹುರುಪಿನಿಂದಿದ್ದೇವೆ. ಅದರಂತೆ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸ್ಥಾನಿಕ ಅಭಿಯಂತರಾದಂಥ ಶ್ರೀ ಕೆಮಲಾಪುರ ಸಾಹೇಬ್ರವರು ಪೂಜೆಯವರಿಂದ ಸನ್ಮಾನವನ್ನ ಸತ್ಕಾರವನ್ನ ಸ್ವೀಕರಿಸಬೇಕು.
ಲೈವ್.
ಹ್ಞೂ ಹ್ಞೂ
ಏನು?
109 ಮಂದಿ ಚಾಲೂ ಐತಿ. ಮೊಬೈಲ್ ಅಡ್ಡಿಬೇಡ ಹಿಂದೆ ಸರ್ಸಕೋ.
ಇಲ್ಲಿ ಇಲ್ಲಿ ಇಲ್ಲಿ.
ಲಂಕೆ ಪೋಲ್ ಅವರು ಬಂದಿದ್ದಾರೆ ಈಗಾಗಲೇ, ಅವರಿಗೆ ಶ್ರೀಗಳಿಂದ ಸನ್ಮಾನ. ಅದರಂತೆ ಈ ಚುನಾವಣೆಯಲ್ಲಿ ಅವಿರತವಾಗಿ ಶ್ರಮಿಸಿ ಇನ್ನು ಮುಂದೆ ನಮ್ಮ ಆಯ್ಕೆಯಾದಂತ ಚುನಾವಣೆಯಲ್ಲಿ ಆಯ್ಕೆಯಾದಂತ ನಿರ್ದೇಶಕರ ವತಿಯಿಂದ ಶ್ರೀಮಠದ ಪೂಜ್ಯರವರಿಗೆ ಸನ್ಮಾನ. ಎಲ್ಲರೂ ಒಟ್ಟಿಗೆ ಒಂದು ಭಾವೈಕ್ಯತೆಗೆ ಅನುಕೂಲ ಮಾಡಿಕೊಡಿ.
ಸ್ವಲ್ಪ ಸೈಡ್ ಆಗಿರಿ, ಫೋಟೋ ತೊಗೊಳೋದ್ರ ಎಲ್ಲರೂ ಕ್ಯಾಮ್ರಾದ.
ಎಲ್ಲರೂ.
ಶಾಪ ಒಂದು ಫೋಟೋ ತಗೋ. ಸ್ವಲ್ಪ ಸೈಡ್ ಆಗಿರಪ್ಪ ಎಲ್ಲ. ಕಳಿಸ್ತಾರೆ.
ಇದು ಜಿರ್ಲಿ ಅವ್ರ ಬರ್ರಿ, ಈ ಕಡೆ ಹಿಂದ್ ಬರ್ರಿ. ಜಿರ್ಲಿ ಅವ್ರ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಎಲ್ಲಾರು ಬರ್ರಿ. ಈ ಕಡೆ ಹಿಂದ್ ಬರ್ರಿ.
ಇನ್ನು ಮುಂದೆ ಭಾವಚಿತ್ರ ತೆಗಿತಕ್ಕಂಥ ಕಾರ್ಯಕ್ರಮ ಕೊನೆಗೊಂಡ ನಂತರ ಎಲ್ಲ ಆಡಳಿತ ಮಂಡಳಿಗೆ ಆಯ್ಕೆಯಾದಂತ ಸರ್ವ ಸದಸ್ಯರಿಂದ ಹಿರೇಮಠದ ಪೂಜ್ಯರವರಿಗೆ
ಚೇರ್ ತಗೋ ಸುರೇಶ್ ಮೇಲೆ.
ತಡ್ರಿ, ಒಂದೇ ನಿಮಿಷ ತಡ್ರಿ.
ಸತ್ಕಾರ ಹಾಗೂ ಸನ್ಮಾನ.
ಇರೋದೇ ತಡ್ರಿ, ಒಂದು ಚಂದ ಎಲ್ಲ. ಏನಪ್ಪ ನಿಂತ?
ಸರ್ವ ಸದಸ್ಯರು ನಿರ್ದೇಶಕರು ಪೂಜ್ಯರವರಿಗೆ ಗೌರವವನ್ನು ಅರ್ಪಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಸಣ್ಣಕ ಅಜ್ಜಾರ ಇನ್ನೊಬ್ರು ಬರದಾರ.
ಈ ಕಡೆ ಸರಿ.
ಮಧುವಾಲ್ ಒಂದು ಐತಿ ಸುಲ್ತಾನ್ಪುರ್. ಮಧುವಾಲ ಬಂದಾರ ಅರ್ಧಕ ಮುಗಿಸ್ರಿ ಮತ್ತೆ ಅವ್ರ ಅವರೇ.
ಈ ಕಡೆ
ನಮಗೆ ಲೆಕ್ಕ.
ಸುಭಾಷ
ಎಸ್, ಮುಂದೋಡ್ರಿ ಸರ್, ಮುಂದೋಡ್ರಿ. Yes, ready.
ಓಕೆನಾ?
ಇನ್ನು ಮುಂದೆ ಪೃಥ್ವಿ ಕತ್ತಿಯವರು ಎಲ್ಲರನ್ನು ಉದ್ದೇಶಿಸಿ ನಾಲ್ಕು ಮಾತು ಹೇಳ್ಬೇಕಂತ ಕೇಳ್ಕೊತಾರೆ. ಶ್ರೀಗಳಿಗೆ ಎಲ್ಲ ನಿರ್ದೇಶಕರಿಂದ ಗೌರವ ಅರ್ಪಣೆ.
ಜರ ಹಿಂದ್ ಬರ್ರಿ, ಹಿಂದ್.
ಕಾಕ ಬರ್ರಿ, ಮುಂದ್ ಬರ್ರಿ.
ಹಾ, ಅಲ್ಲೇ ಸೈಡ್ ನಿಲ್ರಿ ಸ್ವಲ್ಪ. ಕಾಕ, ಅಲ್ಲೇ. ಎಲ್ಲಾರು ಬರ್ತಾರೆ.
ಓ ಅಣ್ಣ, ಹಿಂದೆ ಬರ್ರಿ.
ನಾವು ಅಲ್ಲೇ ಹಿಂದ್ ಜರ. ಮಲ್ಲ ಕರೆಕ್ಟ್ ಬರ್ಬೇಕು.
ಸ್ವಲ್ಪ ಹಿಂದ್.
ಇನ್ನೊಬ್ರು ಯಾರೋ ಬರ್ರಿ.
ಮಾಡಿ ಆ ಫೋಟೋ ಹತ್ರ.
ಶ್ರೀ ಶಿವನಗೌಡ ಮಧುವಾಲ್ ಅವರಿಗೆ ಶ್ರೀಗಳಿಂದ ಸನ್ಮಾನ ಹಾಗೂ ಸತ್ಕಾರ.
ತಮ್ಮೆಲ್ಲರನ್ನು ಉದ್ದೇಶಿಸಿ ಶ್ರೀ ಪೃಥ್ವಿ ಕತ್ತಿಯವರು ನಾಲ್ಕು ಮಾತುಗಳನ್ನ ಹೇಳ್ಬೇಕಂತ ಕೇಳ್ಕೊಳ್ತೀನಿ.
ಇವತ್ತು ನಾವು ಹುಕ್ಕೇರಿ ಹಿರೇಮಠದೊಳಗೆ ಅಜ್ಜಾರ ಸಾನ್ನಿಧ್ಯದೊಳಗ ನಮಗೆಲ್ಲ ಅವರು ಸತ್ಕಾರ ಮಾಡಿದ್ರು. ಅದಕ್ಕೆ ಅಜ್ಜರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು. ನಾ ಈ ಎರಡನೇ ಸಲ ಅಜ್ಜಾರ ಕಡೆ ಈಗ ಈ ಟೈಮ್ ಸತ್ಕಾರ ಮಾಡಿಸ್ಕೊಂಡು, ಎರಡೂ ಟೈಮ್ ಮೋಸ್ಟ್ಲಿ ದಸರಾ ಒಳಗೆ ಮಾಡಿಸ್ಕೊಂಡೆ. ಯಾಕಂದ್ರೆ ದಸರಾ ಮೋಸ್ಟ್ಲಿ ನಮ್ಮ ಸಂಘಕ್ಕೆ ಬಹಳ ಲಕ್ಕಿ ಐತಿ. ಈ ಎರಡೂ ಸಲ ನಾವು ಇಲ್ಲಿ ಅಜ್ಜಾರ ಕಡೆ ಬಂದು ದಸರಾ ಒಳಗನ ಸತ್ಕಾರ ಮಾಡಿಸ್ಕೊಂಡಿದ್ವಿ. ವೇದಿಕೆಯಲ್ಲಿರುವ ನಮ್ಮ ಸಂಘದ ಎಲ್ಲ ಡೈರೆಕ್ಟರ್ಗಳೇ ಹಾಗೂ ಹುಕ್ಕೇರಿ ಗ್ರಾಮದ ಎಲ್ಲ ಹಿರಿಯರೇ, ಗ್ರಾಮಸ್ಥರೇ, ಪತ್ರಕರ್ತರೇ, ಈ ಜಯ ನಮ್ಮ ಮೊಟ್ಟ ಮೊದಲನೇದಾಗಿ ರೈತರಿಗೆ, ಸಂಘದ ಸದಸ್ಯರಿಗೆ, ತಾಲೂಕಿನ ಜನತೆಗೆ ನಾವು ಈ ಜಯವನ್ನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಹಾಗೆ ಎರಡನೇದು ಅಂದ್ರೆ ಮೊದಲು ಉಮೇಶನ ಕತ್ತಿಯವರು, ರಮೇಶನ ಕತ್ತಿಯವರು, ಎ ಬಿ ಪಾಟೀಲ್ ಸಾಹೇಬರು ಹಾಗೂ ನಿಖಿಲನ ಕತ್ತಿಯವರಿಗೆ ಈ ಜಯ ಅವರಿಂದ ಆಗಿದೆ. ನಾವು ಅವ್ರ ಜೊತೆ ಅಂದ್ರೆ ನಾವೆಲ್ಲರೂ ಅವ್ರ ಜೊತೆ ನಿಂತಿದ್ವಿ, ಬಟ್ ಫ್ರಂಟ್ ಲೈನ್ ಬ್ಯಾಟ್ಸ್ಮನ್ ಅವರೇ ಇದ್ರು. ನಾವೆಲ್ಲ ನಾಲ್ಕನೇದು, ಐದನೇದು, ಆರನೇದು ಹೀಗಿತ್ತು. ಬಟ್ ಇವತ್ತು ಅವರನ್ನ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಈ ಗೆಲುವು ನಮ್ಮ ಹುಕ್ಕೇರಿ ತಾಲೂಕು ಮಹಾಜನತೆ ಹಾಗೂ ನಮ್ಮ ನಾಯಕರಿಗೆ ಎಲ್ಲರಿಗೂ ಸಲ್ಲಿಸುತ್ತೆ. ಈ ಸಲ ಅವ್ರೇನ್ ಅಂತ ಇದ್ರು, ರೈತರ ಜೊತೆ ನಾವು ಮಾಡೇವಿ, ಅಲ್ಲಿ ಮಾಡೇವಿ, ಇಲ್ಲಿ ಮಾಡೇವಿ. ಅವರ ಏನು ಮಾಡಿದ್ರಂದ್ರ ಪಂಚಾಯತಿ ನಮ್ಗೇನು 11 ಪಂಚಾಯತಿ ಅಂದ್ರೆ ಜಿಲ್ಲಾ ಪಂಚಾಯತಿ ಡಿಪಾರ್ಟ್ಮೆಂಟ್ ಏನು ನಮಗೆ 11 ಕೋಟಿ ರೂಪಾಯಿ ನಮಗೆ ಕೊಡ್ಬೇಕಾಗಿತ್ತು. ಅಂದ್ರೆ ನಮ್ಮ ಈ ಲೈಟ್ ಕಂಬ ಏನ ಈ ಸ್ಟ್ರೀಟ್ ಲೈಟ್ ಎಲೆಕ್ಟ್ರಿಫಿಕೇಶನ್ ಇರ್ತೈತಿ, ಅದ್ರದ ವಿದ್ಯುತ್ ಬಿಲ್ ಬಾಕಿ, ಅದನ್ನು ಕೊಡಬೇಕಾಗಿತ್ತು. ಅದ್ರೊಳಗಿಂದ 3 ಕೋಟಿ ರೂಪಾಯಿ ತೆಗೆದ ಎಲ್ಲಿ ಮುಂಡೋಳಿ ರಸ್ತಾಕ ಅಂದ್ರೆ ಮೇನ್ ರಸ್ತಾಗ ಅವರ ನಿರಂತರ ಜ್ಯೋತಿ ಮಾಡಿದ್ರು, ನಾವು ಮಾಡಿದ್ವು ಅಂತ ಅಂದ್ರು. ಬಟ್ ಈಗ ನಿನ್ನೆ ಅಲ್ಲಿ ಮೀಟಿಂಗ್ ಹಾಲ್ ಒಳಗಿದ್ದಾಗನ ಸಣ್ಣ ಸಾವುಕಾರ ನಿಮನಾಥ್ ಕರೆದ ನಾವೆಲ್ಲರೂ ಇದ್ದು, ನಿಮನಾಥ್ ಈ ಸಲ ಒಟ್ಟು ನಿರಂತರ ಜ್ಯೋತಿ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಅವಾಗ ಮುಂದ್ಸಲ ಈ ಸಲ ಮಾಡೇ ಬಿಡೋಣ ಅಂತ ಮಾತನ್ನ ನಾವೆಲ್ಲ ಆಯ್ಕೆಯಾಗಿರುವಂಥ ಎಲ್ಲ ಡೈರೆಕ್ಟರ್ಗಳು ಕೂಡ ನಾವು ಒಪ್ಪಿಗೆ ಪಟ್ಟಿದ್ವಿ ಅಲ್ಲೇ. ಸೊ ಈ ಸಲ ನಾವು ಏನು ದೊಡ್ಡ ಪಟ್ಟಿಗಳನ್ನು 15,000 ಮನೆಗಳೇನದಾವ ಅದಕ್ಕೆ ನಾವು ನಿರಂತರ ಜ್ಯೋತಿಯನ್ನ ಕೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತ ಇನ್ನೇನಾದ್ರೂ ಈ ನಮ್ಮ ಸಂಘದಿಂದ ಜನಕ್ಕೆ ಏನಾದ್ರು ಉಪಯೋಗ ಮಾಡುವಂತ ಏನಾದ್ರು ಇದ್ರೂ ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಇನ್ನು ಮಟ್ಟ ನಾವೇನು ಏನೇನು ನಾವು ಒಂದು ತಿಂಗಳು ಅಥವಾ 20 ದಿವಸ ನಾವು ಏನೇನು ಕೇಳಿದ್ರು, ಅಂದ್ರೆ ದಬ್ಬಾಳಿಕೆನೂ ನೋಡಿದ್ರಿ, ಗುಂಡಾಗಿರ್ದನು ನೋಡಿದ್ರಿ, ಆ ಎಲೆಕ್ಷನ್ ದಿವಸನೂ ತಾವು ನೋಡಿದ್ರಿ. ಅಂದ್ರ ಇವತ್ತು ನಾವು ಬೇರೆ ತಾಲೂಕಿನ ಜನ ನಮ್ಮ ಕಡೆ ಬಂದು ಏನಾಗತ್ತದ ಅಂದ್ರೆ, ಸಾವ್ಕಾರ ನಿಮ್ಮ ತಾಲೂಕಿನ ಜನ ನಿಮ್ ಕೈ ಹಿಡಿದ್ರು, ಹಂಗ ನಾವು ನಿಮ್ ಕೈ ಹಿಡಿತೇವೆ, ನೀವು ನಮ್ಮ ತಾಲೂಕಿಗೆ ಬರ್ರಿ, ಯಾಕಪ್ಪ ನಾವ್ಯಾಕೆ ಬರ್ಬೇಕು ಅಂತ ಕೇಳಿದ್ರು. ಸಾವ್ಕಾರ ಯಾಕಂದ್ರೆ ಈ ದಬ್ಬಾಳಿಕೆ ಎಲ್ಲಾ ಕಡೆ ಭಾಳ ಆಗೈತಿ. ನಮ್ಮ ಕಡೆ ನಿಮ್ ಕಡೆ ಹೆಂಗ್ ಸರಿಯಾದ ರಸ್ತೆಗಳು, ಕುಡಿಯುವ ನೀರಾಗ್ಲಿ, ಸರಿಯಾದ ವಾತಾವರಣ ಅಂಥದ್ದು ಏನೂ ನಮ್ಮಲ್ಲಿ ಇಲ್ವೇ ಇಲ್ಲ ಅನ್ನುವಂಥ ಮಾತನ್ನ ಇವತ್ತರ ನಾ ಬರೋದ್ಕಿಂತ ಒಂದು ತಾಸು ಮೊದಲು ಒಬ್ಬರ ಜೋಡ ಕೂತಿದ್ದೆ, ಅವ್ರು ಹೇಳಕತ್ತಿದ್ರು. ಸೊ ಹಂಗ ಭಾಳ ಕಡೆಯಿಂದ ನಮಗ ಕರೆಗಳು ಬರ್ತಾ ಇದ್ವಿ, ಮಂದಿ ಬಂದು ಭೇಟಿ ಆಗಾಕತ್ತಾರು. ಸರಿ, ಈ ಜಯ ಇದೆ ಇಲ್ಲೇ ನಿಲ್ಸಕ್ ಹೋಗ್ಬೇಡ್ರಿ, ಇದನ್ನ ಕಂಟಿನ್ಯೂ ಮಾಡ್ರಿ ಅನ್ನುವಂಥ ಮಾತನ್ನ, ಅದರ ನೆಕ್ಸ್ಟ್ ಸ್ಟೆಪ್ ನೀವು DCC ಬ್ಯಾಂಕ್ನ ತಗೊಳ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅದನ್ನು ಕೂಡ ನಾವು ಈ ಹಿರೇಮಠದ ಏನು ಆವರಣವನ್ನು ಕೂತಿದ್ವಿ, ಅಲ್ಲಿಂದ ನಾನು ಹೇಳ್ತೇನೆ, ನಾವು ಡೆಫಿನೆಟ್ಲಿ ಆಗಿ ಈ ಕಾರ್ಯ ಇಲ್ಲೇ ಮುಗಿಯಲ್ಲ, ಇದು ಪ್ರಾರಂಭ ಅನ್ನುವಂಥ ಮಾತನ್ನೇ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಸೊ ಹುಕ್ಕೇರಿ ತಾಲೂಕು ಜನತೆಗೆ ಇನ್ನು ಮುಂದೆ ನಾವು ಹೆಂಗೆ ಹಿಂದೆ ಹೆಂಗೆ ಸೇವೆ ಮಾಡ್ಕೊತ ಬಂದಿದ್ದು ಅದ ಪ್ರಾಮಾಣಿಕ ಪ್ರಯತ್ನ ಇನ್ನು ಮುಂದೆ ಕೂಡ ಒರೆಯುತ್ತೆ ಅನ್ನೋ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಈಗ ವಿನಯ್ ಪಾಟೀಲ್ ಅವರು ಮಾತಾಡ್ತಾರೆ.
ಪೂರ್ವವಾಗಿ ಶ್ರೀಗಳ ಪಾದಕ್ಕೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ಹಿರಿಯರೇ, ನಾವೇನು ಡೈರೆಕ್ಟರ್ಸ್ ಎಲ್ಲರೂ ಚೆನ್ನಾಗಿ ಹೇಳಕತ್ತೀನಿ ಈ ಕಡೆ ಬರ್ಲಿ.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಶ್ರೀಗಳು ನಮ್ಮನ್ನು ಎಲ್ಲರನ್ನೂ ಕರೆದು ಒಂದು ಸತ್ಕಾರ ಕಾರ್ಯಕ್ರಮ ಇಟ್ಕೊಂಡಾರ. ಇದು ನಮ್ಮಲ್ಲಿ ಇರ್ತಕ್ಕಂಥ ಜನ ಏನು ಇದು ನಮ್ಮಲ್ಲಿ ವಿಶ್ವಾಸ ಒಂದು ಪ್ರೀತಿ ಏನಿಟ್ಟಾರಲ್ಲ, ಅದು ಮತ್ತೆ ಒಂದು ಜವಾಬ್ದಾರಿ ಹೆಚ್ಚು ಮಾಡ್ದಂಗಾಗಿತ್ತು ಸರ್. ಯಾಕಪ್ಪ ಅಂತಂದ್ರೆ ನೀವು ನೋಡಿರ್ಬೇಕು, ಗಮನಿಸಿರ್ಬೇಕು, ಸುಮಾರಾಗಿ ಒಂದು 2 ತಿಂಗಳಾಯ್ತು, 1.5-2 ತಿಂಗಳಾಯ್ತು ನಾವು ಎಲ್ಲಾ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ವಿ. ನಮಗ ಈ ತಾಲೂಕಾ ಬಿಟ್ಟು ಹೊರಗಡೆ ಏನೇ ಬಹುಶಃ ನಮ್ಗೆ ಗೊತ್ತಾಗಿರ್ಲಿಲ್ಲ ಏನೇನ್ ನಡೆದತ್ತಂತ. ಆದ್ರೆ ಈ ಚುನಾವಣೆ ಆದ್ಮೇಲೆ ಎಲ್ಲರೂ ಫೋನ್ ಮಾಡತ್ತಾರ, ಬೆಂಗಳೂರಿಂದ ಫೋನ್ ಮಾಡತ್ತಾವ, ಇಲ್ಲಿ ಉತ್ತರ ಕರ್ನಾಟಕನಾಗ ಎಲ್ಲೆಲ್ಲಿ ಬಿಜಾಪುರ್, ಬಾಗಲಕೋಟ್ ಎಲ್ಲಾರು ಏನಪ್ಪಾ ಅಂತಂದ್ರ ನೀವೇನು ಒಂದು ಯೂಟ್ಯೂಬ್ ಚಾನಲ್ಸ್ ಆಗ್ಲಿ, ಪತ್ರಿಕಾ ಮಾಧ್ಯಮದವ್ರಾಗ್ಲಿ, ಏನ್ ನೀವು ಎಲ್ಲಾ ಕಡೆ ಬ್ರಾಡ್ಕಾಸ್ಟ್ ಮಾಡತ್ತಿದ್ರಲ್ಲ, ಎಲ್ಲಾರು ಫಾಲೋ ಮಾಡತ್ತಿದ್ರು. ನಮ್ಗೆ ಗೊತ್ತೇ ಇಲ್ಲ ಅದು. ಇಷ್ಟು ದೊಡ್ಡ ನ್ಯೂಸ್ ಆಗೈತಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆದಿತ್ತು ಕೌಂಟಿಂಗ್ ದಿನ ಯಾರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ನೋಡಿಲ್ಲ. ಎಲ್ಲರ ಗಮನ ಎಲ್ಲಿತ್ತಪ್ಪ ಅಂತಂದ್ರೆ ಹುಕ್ಕೇರಿ. ಯಾಕೆ ಈ ರೀತಿ ಇತ್ತಂತ ಒಂದು ಒಂದು ಪ್ರಶ್ನೆ ಬರ್ತದೆ ಸರ್. ಏನಪ್ಪಾ ಅಂತಂದ್ರೆ ಒಂದು ಭಯದ ವಾತಾವರಣ ಒಂದು ನಮ್ಮ ತಾಲೂಕಿನ ನಿರ್ಮಾಣವಾಗಿತ್ತು ಸರ್. ಸುಮಾರವಾಗಿ ಒಂದ್ 2 ವಾರ ನಾನು, ಆಮೇಲೆ ನಿಖಿಲ್ ಅವರು, ಪೃಥ್ವಿ ಅವರು, ಪವನ್ ಎಲ್ಲಾರು ತಿರುಗಾಡ್ತಾ ಇದ್ವಿ. ಎಲ್ಲಿ ನೋಡ್ದಲ್ಲೆಲ್ಲಾ ಜನ ಏನಂತ ಇದ್ರು, ಏನ್ರಿ ಯಾವ ರೀತಿಯ ವಾತಾವರಣ ನಿರ್ಮಾಣ ಮಾಡ್ಯಾರ ನಮ್ಮ ತಾಲೂಕು, ಈ ವಾತಾವರಣ ಎಲ್ಲೂ ನಾವು ನೋಡಿಲ್ಲ, ಇನ್ನು ಇದು ಆಗ್ಬಾರ್ದು ಅಂತ ಎಲ್ಲಾನು ಎಲ್ಲರೂ ಹೇಳ್ತಾ ಇದ್ರು. ಮತ್ತೆ ಜನ ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೂ ಹೊರಗಿನವ್ರು ಬಂದು ನಮ್ಮ ಸಂಘ ಸಂಸ್ಥೆ ಮೇಲೆ ಯಾವ ಕಾರಣಕ್ಕೂ ನಾವು ಅಲೌ ಮಾಡಂಗಿಲ್ಲ ಅಂತ ಒಂದು ಸೂಚನಾನು ಕೊಡ್ತಾ ಇದ್ರು. ಅದಕ್ಕೆ ಹೊರಗಿನವ್ರು ಏನ್ ಹೇಳ್ತಿದ್ರು ಅಂದ್ರೆ ನಮಗ್ ಬಂದ ಅಂದ್ರೆ ನಮ್ ಹುಕ್ಕೇರಿ ತಾಲೂಕ ಬಿಟ್ಟು ಏನ್ರಿ ಎಲೆಕ್ಷನ್ ಬಾಳ್ ಟಫ್ ಐತಿ, ನಿಮ್ಮ ಆಟ ಬರ್ತಾವು, ಇಷ್ಟ ಬರ್ತಾವು, ಅವ್ರು ಆಟ ಬರ್ತಾವು. ನಾವ್ ಒಂದ ಮಾತು ಹೇಳ್ತಿದ್ದೆ ಅವ್ರಿಗೆ, ನಮ್ಮ ಪ್ಯಾನಲ್ ಟು ಪ್ಯಾನಲ್ ಅನ್ನ ಬರ್ತೈತಿ, ಯಾವ ಕಾರಣಕ್ಕೂ ಪ್ಯಾನಲ್ ಟು ಪ್ಯಾನಲ್ ಬರ್ತೈತಿ. ಯಾಕಪ್ಪ ಅಂತಂದ್ರ ಜನ ಏನ ಒಂದು ವಿಶ್ವಾಸ ಇಟ್ಟಾರ. ಅದು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನೀವು ಇತಿಹಾಸ ನೋಡಿದ್ರಂದ್ರ 2 ಪ್ರಮುಖ ಮನೆತನಗಳು, ಒಂದು ಕತ್ತಿ ಮನೆತನ, ಒಂದು ಪಾಟೀಲ್ ಮನೆತನ. ಇದು ನಿರಂತರವಾಗಿ 3 ತಲೆಮಾರ್ತದಿಂದ ನೀವು ನೋಡ್ಕೊಂಡ್ ಬಂದಿರಿ, ಯಾವ ರೀತಿ ಜನರ ಜೊತೆ ಒಡನಾಟ ಐತಿ, ಯಾವ ರೀತಿ ಸೇವಾ ಮಾಡ್ಯಾರ, ಎಲ್ಲಾನು ಜನನೂ ಅರ್ತಿದ್ರು. ಇನ್ನು ನೀವು ಎರಡು ಕೂಡಿದ ಮೇಲೆ ಏನಾಗ್ಬಿಟ್ಟೈತಪ್ಪ ಅಂತಂದ್ರೆ ಜನರಿಗೆ ಮತ್ತೊಂದು ಒಂದು ಹೊಸ ವಿಶ್ವಾಸ, ಏನಪ್ಪಾ ನಮ್ಮ ತಾಲೂಕದ ಸಂಸ್ಥೆಗಳು ಇವ್ರು ಉಳಿಸ್ತಾರ ಅಂತ ಒಂದು ಅವ್ರಿಗೊಂದು ವಿಶ್ವಾಸ ಆಲ್ರೆಡಿ ಮೂಡ್ಬಿಟ್ಟಿತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ನಿರ್ಧಾರ ಮಾಡಿದ್ರು. ಏನಪ್ಪಾ ಅಂತಂದ್ರೆ ಯಾವ ಕಾರಣಕ್ಕೂ ಈ ಸ್ವಾಭಿಮಾನಿ ರೈತ ಪ್ಯಾನಲ್, ನಮ್ಮ ಹಿರಿಯರಾದ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ರಮೇಶ್ ಅಣ್ಣ ಕತ್ತಿ ಸಾಹೇಬರು, ಆಮೇಲೆ ನಿಖಿಲ್ ಅವರು, ಇವ್ರು ಏನು ಒಂದು ಪ್ಯಾನಲ್ ನಿರ್ಮಾಣ ಮಾಡ್ಯಾರಲ್ಲ, ಈ ಪ್ಯಾನಲ್ ನಾವು ಯಾವ ಕಾರಣಕ್ಕೂ ಮತ ಕೊಟ್ಟೆ ಕೊಡ್ತೀವಿ, ನಮ್ಮ ಸ್ವಾಭಿಮಾನ ನಾವು ಉಳಿಸೇ ಉಳಿಸ್ತೀವಿ ಅಂತ ಹೇಳಿ ಆಲ್ರೆಡಿ ನಿರ್ಣಯ ಮಾಡಿದ್ರು. ಆ ನಿಟ್ಟಿನಲ್ಲಿ ನೀವು ನೋಡ್ರಿ, ಮನೆಯಲ್ಲಿ ಪೋಲಿಂಗ್ ಟೈಮ್ನಾಗ ಸುದಕ್ ನೋಡಿದ್ರಿ ನೀವು ಯಾವ ರೀತಿ ಅವರು ಗೊಂದಲ ಸೃಷ್ಟಿ ಮಾಡಕ್ ಪ್ರಯತ್ನ ಮಾಡಿದ್ರು. ಕೌಂಟಿಂಗ್ ನಾಗ ಸುದಕ್ ಬಹಳಷ್ಟು ಮಟ್ಟಿಗೆ ಅವ್ರು ಪ್ರಯತ್ನ ಮಾಡ್ಯಾರ. ನಾ ಎಲ್ಲರಿಗೂ ನೀವು ಹೇಳಕ್ ಇಷ್ಟಪಡ್ತೇನೆ, ಪತ್ರಿಕಾ ಮಾಧ್ಯಮದವ್ರಿಗೆ, ನೀವು ಬಹುಶಃ ಗೊತ್ತಿಲ್ಲ ಯಾವ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದ್ರು. ಖರೆ ನಾವು ಎಲ್ಲಾ ಫೇಸ್ ಮಾಡ್ಲಿಕ್ಕೆ ಸಜ್ಜರಾಗಿದ್ವಿ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಅದ್ರ ಸಂದರ್ಭ ಬರಲಿಲ್ಲ, ಯಾಕಂದ್ರೆ ಜನ ತಕ್ಕ ಅವ್ರಿಗೆ ಏನ್ ಉತ್ತರ ಕೊಡೋದು ಕೊಟ್ಟ ಬಿಟ್ರು. ಅಧಿಕಾರದ ದುರುಪಯೋಗ, ಹಣದ ದುರ್ಬಳಕೆ, ಆಮೇಲೆ ಎಲ್ಲಾ ಗೌರ್ಮೆಂಟ್ ಮಷಿನರಿನ ಯಾವ ರೀತಿ ದುರ್ಬಳಕೆ ಮಾಡ್ಕೋಬೇಕಲ್ಲ ಎಲ್ಲಾ ರೀತಿ ಮಾಡಿದ್ರು ಜನ ಏನದಾರಪ್ಪ ಅಂತಂದ್ರ ಹುಕ್ಕೇರಿ ತಾಲೂಕಾ ಜನ ಮುಗ್ದ್ರು. ಆಮೇಲೆ ಎಲ್ಲಿ ಉತ್ತರ ಕೊಡ್ಬೇಕಲ್ಲ, ಹೆಂಗ್ ಉತ್ತರ ಕೊಡ್ಬೇಕ ಅದನ್ನ ಮತದಾನದ ಮುಖಾಂತರ ಉತ್ತರ ಕೊಟ್ಟಾರ ಅಂತ ಹೇಳ್ತಾ ಇವತ್ತು ಶ್ರೀಗಳ ನಮ್ಮನ್ನ ಎಲ್ಲಾರು ಏನ್ ಸತ್ಕಾರ ಮಾಡ್ಯಾರಲ್ಲ, ಇದು ನಮ್ಮಲ್ಲಿ ಇದ್ದಿದ್ದು ಒಂದು ಜವಾಬ್ದಾರಿನೂ ಹೆಚ್ಚೈತಿ. ಅದಕ್ಕೆಲ್ಲಾ ನಿರ್ದೇಶಕ ಮಂಡಳಿ ಪರವಾಗಿ ನಮ್ಮನ್ನ ಇಲ್ಲಿ ಕರೆದು ಒಂದ್ ಏನ್ ಸತ್ಕಾರ ಮಾಡ್ಯಾರ ಅದಕ್ಕೆ ಧನ್ಯವಾದಗಳು ಹೇಳ್ತಾ ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಪಂಚಾಶ್ರಮಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನು ಸ್ಮರಣೆ ಮಾಡ್ಕೊಳ್ತಾ ಇವತ್ತು ಮಾಜಿ ಸಚಿವರಾದ AB Patil ಅವರ, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರ, ಶಾಸಕರಾದ ನಿಖಿಲ್ ಕತ್ತಿಯವರ ಪರಿಶ್ರಮದ ಫಲ ನೀವೆಲ್ಲ 15 ಜನ ಆಯ್ಕೆಯಾಗಿದ್ದೀರಿ ಅನ್ನೋದನ್ನ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತಂದ್ರೆ ನೀವು ಮತ್ತೆ ಮುಂದೆ ಸಂಕೇಶ್ವರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲರಿಗೂ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಅಧಿಕಾರ ಅನ್ನೋದು ಒಂದು ಅವಕಾಶ. ಇದು ಜನರು ಈ ಅಧಿಕಾರವನ್ನ ಕೊಟ್ಟಾಗ ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತ ಕಾರ್ಯವನ್ನ ನಮ್ಮ ತಾಲೂಕ್ ಮೊದಲಿಂದನೂ ಮಾಡ್ಕೊಂಡು ಬಂದಿದೆ, ಇನ್ನು ಮುಂದೂ ಮಾಡ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪೃಥ್ವಿ ಕತ್ತಿಯವರು, ವಿನೋದ್ ಪಾಟೀಲ್ ಅವರು ಮಾತಾಡುವಾಗ ಒಂದು ಮಾತನ್ನ ಹೇಳಿದ್ರು, ನಮ್ದು ಕತ್ತಿ ಮನೆತನ ಮತ್ತು ಪಾಟೀಲ್ ಮನೆತನ ಬಹುಶಃ ನೆನಪಿಸ್ಕೊಳ್ತೀನಿ ನಾನು. ಒಂದೇ ತಾಲೂಕಿನೊಳಗ ಇಬ್ಬರಿಬ್ಬರು ಮಿನಿಸ್ಟರ್ ಆಗಿರುವ ಇತಿಹಾಸಗಳೇ ಇಲ್ಲ. ಆದ್ರೆ ಜೆ.ಎಚ್. ಪಾಟೀಲ್ ಅವರು ಇದ್ದಾಗ ಇದೇ ಉಮೇಶ್ ಕತ್ತಿಯವರು ಮತ್ತು AB ಪಾಟೀಲ್ರು ಒಂದೇ ತಾಲೂಕಿನೊಳಗೆ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಆಯ್ಕೆಯಾಗಿರುವ ಇತಿಹಾಸವನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಮ್ಮ ತಾಲೂಕು ಹೀಗೆ ಒಳ್ಳೆ ಕೆಲಸವನ್ನ ಮಾಡ್ಲಿ, ನೀವೇನ್ ಆಯ್ಕೆ ಆಗಿದಿರಲ್ಲ ಎಲ್ಲರೂ ಕೂಡ ಒಳ್ಳೆ ಕಾರ್ಯವನ್ನ ಮಾಡ್ರಿ ಅಂತ ಹೇಳಿ ಶುಭವನ್ನ ಹಾರೈಸಿ, ದಸರಾ ಕಾರ್ಯಕ್ರಮದೊಳಗನೆ ಪೃಥ್ವಿ ಕತ್ತಿ ಅವರು ಹೇಳಿದ್ರು, ಬಹುಶಃ ಅದೇ ಇನ್ 5 ವರ್ಷದ ಹಿಂದೆ ದಸರಾ ಉತ್ಸವದೊಳಗನೆ ಬಂದು ಆಶೀರ್ವಾದವನ್ನು ಪಡೆದಿದ್ರು. ಇವತ್ತಿಬ್ಬರು ಕತ್ತಿ ಮನೆತನ ಮತ್ತು ಪಾಟೀಲ್ ಮನೆತನ ಬಹುಶಃ ಎರಡು ಅಣ್ಣ ತಮ್ಮ ಇದ್ದ ಹಾಗೆ ಹಾಗೆ ಇವರೆಲ್ಲರೂ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರಿಗೂ ಶುಭವನ್ನ ಕೋರಿ, ಇವತ್ತು ಬೆಳಗಿನಿಂದಲೂ ಕೂಡ ಮಹಾವೀರ್ ನಿಲಜಿಗೆ ಅವರನ್ನ ಸಂಪರ್ಕಿಸಿ ಅವ್ರಿಗೆ ಎಲ್ಲರಿಗೂ ಹೇಳ್ಬೇಕು ಅಂದಾಗ ಅವರು ಸಹ ಪರಿಶ್ರಮ ಪಟ್ಟು ಎಲ್ಲರನ್ನೂ ಕರ್ಕೊಂಡು ಬಂದು ಎಲ್ಲರೂ ಬಂದಿದ್ದೀರಿ. ನಿಮ್ಗೆ ಒಳ್ಳೇದಾಗ್ಲಿ. ಆಯ್ಕೆಯಾಗಿರುವ ಎಲ್ಲರಿಗೂ ಶುಭವನ್ನು ಹಾರೈಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ. ಜೈ ಗುರುಶಾಂತ್.